Kasaragod ಜಿಲ್ಲೆಯಲ್ಲಿ ಮತಾಂತರ ಮಾಡುವ ಒಂದು ಟೀಮ್ ಸಕ್ರಿಯವಾಗಿ ಕಾರ್ಯನಿರ್ವಹಿಸಲು ತೊಡಗಿದೆ. ಬಡ ಕುಟುಂಬದ ಹಿಂದೂ ಯುವತಿಯರನ್ನು ಹಲವು ಆಸೆ ಆಮಿಷಗಳನ್ನೊಡ್ಡಿ ಅವರನ್ನು ಮತಾಂತರಗೊಳಿಸಿ ವಿವಿಧ ಕಡೆಗೆ ಸಾಗಿಸುವ ಪ್ರಕ್ರಿಯೆ ಹಲವು ಸಮಯಗಳಿಂದ ನಡೆದು ಬರ್ತಾ ಇದೆ. ಅದಕ್ಕೊಂದು ಉದಾಹರಣೆ, ಮೊನ್ನೆ ನೆಕ್ರಾಜೆಗೆ ಸಮೀಪದ ಕೋಳಾರಿಯಿಂದ ಅಧ್ಯಾಪಿಕೆಯಾದ ಒಂದು ಹುಡುಗಿಯನ್ನು ಮತಾಂತರಿಸಿದ್ದು ನಮಗೆಲ್ಲರಿಗೂ ತಿಳಿದ ವಿಷಯ. ಇದರಲ್ಲಿ ಹೇಳಬೇಕಾಗಿರೋ ವಿಷಯ ಏನಂದ್ರೆ, ಇದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳು ಈ ಮತಾಂತರ ಜಾಲಕ್ಕೆ ಒತ್ತಾಸೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಬದಿಯಡ್ಕದಲ್ಲಿ ನಾಪತ್ತೆಯಾದ ಹುಡುಗಿಯ ತಾಯಿ ಅದೇ ದಿನ ಬೆಳಿಗ್ಗೆ 10 ಗಂಟೆಗೆ ಅವರು ಮನೆಯಿಂದ ಹುಡುಗಿ ಹೋದದ್ದು. 1 ಗಂಟೆ ಆಗುವಾಗ ವಿಷಯ ತಿಳಿದು ಹುಡುಗಿಯ ತಾಯಿ ಬದಿಯಡ್ಕ ಠಾಣೆಗೆ ತಲುಪಿ ಲಿಖಿತವಾದ ದೂರನ್ನು ನೀಡಿದ್ದರು. ಸಂಬಂಧಪಟ್ಟ ಠಾಣಾಧಿಕಾರಿಗಳಿಗೆ ಪೊಲೀಸರು ಈ ವಿಷಯವನ್ನು ತಿಳಿಸಿದ್ರು. ಅದನ್ನು ಪರಿಗಣಿಸದೆ 6 ಗಂಟೆ ತನಕ ತಾಯಿ ಮತ್ತು ಕುಟುಂಬದವರನ್ನು ಠಾಣೆಯಲ್ಲಿ ಕುಳ್ಳಿರಿಸಿ ಇದರ ಬಗ್ಗೆ ಮಾತುಕತೆ ನಡೆಸಲು ಬಂದ ಸಂಘ ಪರಿವಾರದ ನೇತಾರರೊಂದಿಗೆ ಅನುಚಿತವಾಗಿ ವರ್ತಿಸುತ್ತಾ ಬದಿಯಡ್ಕ ಪೊಲೀಸ್ ಠಾಣಾಧಿಕಾರಿಯವರು ಈ ಮತಾಂತರದ ಮತಾಂತರಕ್ಕೆ ಯತ್ನಿಸುವವರಿಗೆ ಸಹಾಯವನ್ನು ಒದಗಿಸುವುದು ನಮಗೆ ತಿಳಿದ ವಿಷಯ. ಇದರಲ್ಲಿ ಈ ಯುವತಿ, ಕಾಣೆಯಾದ ಯುವತಿ ಎಲ್ಲಿ ಇರುವುದೆಂದು ಠಾಣಾಧಿಕಾರಿಗೆ ಗೊತ್ತಿದ್ರೂ ಸಹ 2 ದಿನಗಳ ಕಾಲ ಅವರನ್ನು ಪತ್ತೆ ಹಚ್ಚುವ ಕಾರ್ಯ ಮಾಡದೆ 26ನೇ ತಾರೀಕು ಆದಿತ್ಯವಾರಂದು ಕಾಞಂಗಾಡು ಪೊಲೀಸ್ ಠಾಣೆಗೆ ಅವರನ್ನು ತಲುಪಿಸುವಂತೆ ಮಾಡಿ ಈ ಯುವತಿಯನ್ನು ಅನ್ಯಮತೀಯ ಯುವಕನೊಂದಿಗೆ ಹೋಗುವಂತೆ ಮಾಡಲಾಯಿತು. ಇದಕ್ಕೆ ಬದಿಯಡ್ಕದ ಠಾಣಾಧಿಕಾರಿಗಳು ಈ ಮತಾಂತರ ಜಾಲಕ್ಕೆ ಒತ್ತಾಸೆಗೈಯುತ್ತಿದ್ದಾರೆ ಎಂಬುದು ಈ ನಮ್ಮ ಈ ಯುವತಿಯ ಕಾಣೆಯಾದ ವಿಷಯದಲ್ಲಿ ಅವರು ತೆಗೆದ ನಿರ್ಧಾರಗಳನ್ನು ನೋಡಿದ್ರೆ ಈ ಮತಾಂತರ ಜಾಲಕ್ಕೆ ಪೊಲೀಸ್ ಅಧಿಕಾರಿಗಳು ಸಹಾಯವನ್ನು ನೀಡುತ್ತಿದ್ದಾರೆ. ಅದೇ ರೀತಿ ಚೆಂಗಳಕ್ಕೆ ಸಮೀಪದ ಓರ್ವ ಮುಸ್ಲಿಂ ಲೀಗ್ನ ನೇತಾರ ಈ ಮತಾಂತರ ಜಾಲದಲ್ಲಿ ತೊಡಗಿಸಿಕೊಂಡು ಮೊದಲು ಇದೇ ಈ ಮುಸ್ಲಿಂ ಲೀಗಿನ ನೇತಾರನ ಮನೆ ಪರಿಸರದಲ್ಲಿ ಇದೇ ರೀತಿಯ ಘಟನೆಗಳು ಇದರ ಮೊದಲು ನಡೆದಿದೆ. ಆದ ಕಾರಣ ಈ ಠಾಣಾಧಿಕಾರಿಗಳು ಅದೇ ರೀತಿ ಮುಸ್ಲಿಂ ಲೀಗ್ನ ನೇತಾರರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಎಂಬುದು ನಮಗೆ ಸಂಶಯ ತೋರ್ತಿದೆ. ಆದ ಕಾರಣ ಇದರ ಬಗ್ಗೆ ತನಿಖೆ ನಡೆಸಿ ಅಗತ್ಯದ ಕ್ರಮವನ್ನು ಕೈಗೊಳ್ಳಬೇಕೆಂದು ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಕೇರಳದಾದ್ಯಂತ ಲವ್ ಜಿಹಾದ್ ಮತ್ತು ಡ್ರಗ್ಸ್ ಮಾಫಿಯಾ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಬರುತ್ತಿದೆ. ಈ ಸಂದರ್ಭದಲ್ಲಿ ಮೊನ್ನೆ ತಾನೇ ಬದಿಯಡ್ಕದಲ್ಲಿ ನಡೆದಂತಹ ಓರ್ವ ಅಧ್ಯಾಪಿಕೆಯ ಅಪಹರಣ, ಈ ಅಪಹರಣವು ಮುಸ್ಲಿಂ ಲೀಗ್ ನೇತಾರರಿಂದ ನೇತೃತ್ವ ವಹಿಸಿಕೊಂಡಂತಹ ಒಂದು ಪೂರ್ವ ಯೋಜಿತ ಸಂಚಾಗಿರುವುದು ಎಲ್ಲ ಹಿಂದೂಗಳನ್ನು ಆಘಾತಗೊಳಿಸಿದೆ ಮತ್ತು ಬಡಿದೆಬ್ಬಿಸಿದೆ. ಈ ಸಂದರ್ಭದಲ್ಲಿ ಯುವತಿಯ ಹೆತ್ತವರು ಪೊಲೀಸ್ ಠಾಣೆಯನ್ನ ಪ್ರಕರಣ ನೀಡಿದಾಗ ಅವರು ನಿರಾಕರಣೆಯನ್ನು ಮಾಡಿ ಸರಿಯಾದ ಒಂದು ನೇತೃತ್ವವನ್ನು ತೆಗೆದುಕೊಳ್ಳದೆ ಯಾರು ಈ ಲವ್ ಜಿಹಾದಿಗೆ ನೇತೃತ್ವವನ್ನು ವಹಿಸಿದಾರ ಅವರಿಗೆ ಪೂರಕವಾಗಿ ಕೆಲಸವನ್ನು ಮಾಡಿರುವುದು ವಿಶ್ವ ಹಿಂದೂ ಪರಿಷತ್ ಗಾಢವಾಗಿ ಖಂಡಿಸಿದೆ ಮತ್ತು ಇನ್ನು ಮುಂದೆ ಇಂತಹ ಪ್ರಕರಣಗಳು ಬಂದಲ್ಲಿ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಅಖಾಡಕ್ಕೆ ಇಳಿಯುವ ಮುನ್ನೆಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬದಿಯಡ್ಕ ಪ್ರಖಂಡ ಸಮಿತಿ ಮುನ್ನೆಚ್ಚರಿಕೆಯನ್ನ ನೀಡುತ್ತಿದೆ.